ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ಯಾವ ಟಾಪಿಕ್ ಇಟ್ಕೊಂಡು ಬಂದಿದ್ದೇನೆ ಅಂದರೆ, ನಾವೊಂದು ಯೂಟ್ಯೂಬ್ಗೆ ವಿಡಿಯೋಸ್ ಮಾಡುವಾಗಾಗಿರಲಿ ಅಥವಾ ಕಂಟೆಂಟ್ ಹಾಕುವಾಗಾಗಿರಲಿ ಅಥವಾ ಯಾವುದೇ ರೀತಿಯ ಯೂಟ್ಯೂಬ್ ಪ್ರೊಸೀಜರ್ನಲ್ಲಿ ನಮಗೆ ಅತ್ಯಂತ ಅಮೂಲ್ಯವಾದದ್ದು ಯಾವುದೆಂದರೆ ವಿಡಿಯೋ ಎಡಿಟಿಂಗ್. ಇದಕ್ಕೆ ಹಲವಾರು ಅಪ್ಲಿಕೇಶನ್ಗಳಿವೆ, ಹಲವಾರು ಸಾಫ್ಟ್ವೇರ್ಗಳಿವೆ. ಆದರೆ ಎಲ್ಲ ಸಾಫ್ಟ್ವೇರ್ಗಳು ಒಂದೊಂದು ರೀತಿ ಕಾರ್ಯನಿರ್ವಹಿಸ್ತದೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಕೈನ್ ಮಾಸ್ಟರ್ ಆಗಿರಬಹುದು, ಕ್ಯಾಪ್ ಕಟ್ ಆಗಿರಬಹುದು, VN ಆಗಿರಬಹುದು ಅಥವಾ ಇನ್ಶಾಟ್ ಆಗಿರಬಹುದು, ಹೀಗೆ ಹಲವಾರು ಎಡಿಟರ್ಗಳಿವೆ. ಎಲ್ಲವೂ ಒಂದೊಂದು ರೀತಿಯ ವೈಶಿಷ್ಟ್ಯಗಳಿರ್ತದೆ. ಆದರೂ ಕೂಡ ಸಿಂಪಲ್ ಆಗಿ ಒಂದು ವಿಡಿಯೋ ಎಡಿಟರ್ನ ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಅದು ಯಾವುದೆಂದರೆ ಯೂಟ್ಯೂಬ್ನವರದ್ದೇ ಆಗಿರ್ತದೆ. ಅದು YT creator ಅಂತ ಅದರ ಹೆಸರು. ಬನ್ನಿ, ಅದನ್ನು ಹೇಗೆ ಯೂಸ್ ಮಾಡುವುದು, ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ, ನಮಗೆ ಎಷ್ಟು ಲಾಭ ಇದೆ, ಎಷ್ಟು ನೆಟ್ ಉಳಿತಾಯ ಆಗ್ತದೆ, ಇಂಟರ್ನೆಟ್ ಎಷ್ಟು ಉಳಿತಾಯ ಆಗ್ತದೆ, ಡಾಟಾ ಎಷ್ಟು ಸೇವ್ ಆಗ್ತದೆ, ಪ್ರತಿಯೊಂದರ ಇಂಚಿಂಚು ಮಾಹಿತಿಯನ್ನು ಇವತ್ತು ನಿಮಗೆ ನೀಡ್ತಾ ಇದ್ದೇನೆ ಫ್ರೆಂಡ್ಸ್. ಬನ್ನಿ, ಈ ವಿಡಿಯೋ ಎಡಿಟಿಂಗ್ ಅದರಲ್ಲಿ ಹೇಗೆ ಮಾಡೋದು, ಯಾವ ರೀತಿ ಮಾಡೋದು, ಹೇಗೆಲ್ಲ ಅದರಲ್ಲಿ ನಾವು ಇದು ಎಫೆಕ್ಟ್ ಆಗಲಿಕ್ಕೆ ಆಗ್ತದೆ, ಅದೇ ರೀತಿ ಯಾವ ರೀತಿ ಅದಕ್ಕೆ ವಾಯ್ಸ್ ಓವರ್ ಕೊಡಲಿಕ್ಕೆ ಆಗ್ತದೆ, ಯಾವ ರೀತಿ ನಮ್ಮ ಬ್ಯಾಕ್ಗ್ರೌಂಡ್ ನಾಯ್ಸ್ ಅದರಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಆಗ್ತದೆ, ಪ್ರತಿಯೊಂದರ complete pin to pin details ನಾನೀಗ ಹೇಳಿದ್ದೇನೆ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನನ್ನ ಈ ಚಾನೆಲ್ ಯಾರು ನೋಡಿಲ್ಲ, ಯಾರು ಹೊಸದಾಗಿ ನೋಡ್ತಾರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ರೆಗ್ಯುಲರ್ ಆಗಿ ನೋಡ್ತಾ ಇರುವವರು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ ಅಂತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ನಾವು ಹೇಗೆ ಆ ಎಡಿಟರ್ನಲ್ಲಿ ಎಡಿಟ್ ಮಾಡುವುದಂತ ನೋಡೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು ನೋಡಿ, ಇಲ್ಲಿ ನಾನೀಗ ಆಲ್ರೆಡಿ ನಿಮಗೆ ತೋರಿಸ್ತೇನೆ. YT create ಇಲ್ಲಿ ಉಂಟು. ಪ್ಲೇಸ್ಟೋರ್ಗೆ ಹೋಗಿ YT create ಅಂತ ಬರೆದರೆ ಅದೇ ಡೌನ್ಲೋಡ್ ಆಗ್ತದೆ. ನಾನೀಗ ಡೈರೆಕ್ಟಾಗಿ YT create ಆ್ಯಪನ್ನೇ ಓಪನ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಈ ರೀತಿ ಓಪನ್ ಆಗ್ತದೆ ಇದು. ಇದರಲ್ಲಿ ಹಲವಾರು ವೀಡಿಯೋಸ್ಗಳು ನಾನು ಎಡಿಟ್ ಮಾಡಿದ್ದು ಈಗಾಗಲೇ ಆಲ್ರೆಡಿ ಉಂಟು. ನಾನಾದರೂ ಕೂಡ ಇಲ್ಲೊಂದು ಪ್ಲಸ್ ಐಕಾನ್ ನೋಡಿ, ಪ್ಲಸ್ ಐಕಾನ್ ಪ್ರೆಸ್ ಮಾಡಿ ಆ ಬಳಿಕ ಎಲ್ಲ ಕೊಟ್ಟು ಈಗ ಒಂದು ವೀಡಿಯೋಸ್ ನಿಮಗೋಸ್ಕರ ನೋಡಿ, ಕ್ಯಾಮರಕ್ಕೆ ಹೋಗ್ತೇನೆ. ಕ್ಯಾಮರಕ್ಕೆ ಹೋಗಿ ನಿಮಗೋಸ್ಕರ ಒಂದು ವಿಡಿಯೋ ಈಗ ಇಲ್ಲಿ ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ್. 1 ನಿಮಿಷ 11 ಸೆಕೆಂಡ್ ಇದ್ದು ಒಂದು ವಿಡಿಯೋ ನಿಮಗೋಸ್ಕರ ಫ್ರೆಂಡ್ಸ್. ನೋಡಿ, ಈಗಾಗಲೇ ಇದರಲ್ಲಿ ಬಂತು. ಇಲ್ಲಿ ನೋಡಿ, ಇಲ್ಲಿ ಕೂಡ ಉಂಟು ನೋಡಿ. ಇದೀಗ ಇದನ್ನು ನಾವು ಎಡಿಟ್ ಮಾಡುವ. ಇದನ್ನು ಯಾವ ರೀತಿ ಎಡಿಟ್ ಮಾಡುವುದಂದರೆ, ಸ್ಟಾರ್ಟಿಂಗಿಗೆ ಇದರಲ್ಲಿ ಏನೆಲ್ಲ ಉಂಟು ಅಂತ ಹೇಳಿದರೆ ನೋಡಿ, ಆ ಓವರ್ಲೇ ಉಂಟು, ಟೆಕ್ಸ್ಟ್ ಉಂಟು, ಸ್ಟಿಕ್ಕರ್ ಉಂಟು, ಸೌಂಡ್ ಉಂಟು. ಸೌಂಡ್ ಅಂದರೆ ನಮಗೆ ಇದರದ್ದು ಸ್ಪೆಷಾಲಿಟಿ ಏನಂದರೆ, ಇದರಲ್ಲಿ ನಾವು ಮ್ಯೂಸಿಕ್ ತೆಗಿತೀವಲ್ಲ, ಅದು ಯಾವ ಮ್ಯೂಸಿಕ್ ಕೂಡ ಕಾಪಿರೈಟ್ ಬರುವುದಿಲ್ಲ, ಎಲ್ಲವೂ ಕಾಪಿರೈಟ್ ಫ್ರೀ. ಮತ್ತು ಯೂಟ್ಯೂಬ್ಗೆ ಇದರಿಂದ ಇರುವ ಯಾವ ಮ್ಯೂಸಿಕ್ ಹಾಕಿದರೂ ನಮಗೆ ಏನು ಪ್ರಾಬ್ಲಮ್ ಆಗಲ್ಲ, ಮಾನಿಟೈಸಿಗೂ ಪ್ರಾಬ್ಲಮ್ ಆಗಲ್ಲ, ಅಥವಾ ಕಾಪಿರೈಟ್ ಕೂಡ ಬರಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ. ಅದು ಯೂಟ್ಯೂಬ್ನವರದ್ದೇ ಮ್ಯೂಸಿಕ್ ಅದರಲ್ಲಿರುವುದು, ಅದರಿಂದ ನಮಗೆ ಯಾವ ಪ್ರಾಬ್ಲಮ್ ಕೂಡ ಇಲ್ಲ. ಇದರಿಂದ ಡೈರೆಕ್ಟಾಗಿ ಮ್ಯೂಸಿಕ್ ತೆಗೆದರೆ ಯಾವ ಪ್ರಾಬ್ಲಮ್ ಕೂಡ ಇರಲ್ಲ ಫ್ರೆಂಡ್ಸ್. ಮತ್ತು ವಾಯ್ಸ್ ಓವರ್ ಕೊಡಲಿಕ್ಕೆ ಉಂಟು, ಅದೇ ರೀತಿ ಕ್ಯಾಪ್ಷನ್ ಕೊಡ್ಬೋದು, ಕ್ಯಾನ್ವಾಸ್ ಉಂಟು, ಅದೇ ರೀತಿ ರೇಟಿಯೋ ಅದು ಉಂಟು ನೋಡಿ. ಮತ್ತು ಈಗ ನಾನೀಗ ನಿಮಗೆ ಓವರ್ಲೇ ಇದಕ್ಕೆ ಕೊಡುವುದಂದರೆ ಓವರ್ಲೇ ಗೊತ್ತುಂಟಲ್ಲ ಬಹುತೇಕ. ನಾವು ಯಾವುದಾದ್ರೂ ವೀಡಿಯೋಸ್ ಎಕ್ಸ್ಟ್ರಾ ಅದರ ಮೇಲ್ಗಡೆ ಆ್ಯಡ್ ಮಾಡೋದಾದರೆ ಅಥವಾ ನಾವೊಂದು ಫೋಟೋಸ್ ಆ್ಯಡ್ ಮಾಡೋದಾದರೆ, ಈಗ ನಾನೊಂದು ಫೋಟೋಸ್ ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಎಲ್ಲೋ ಯಾವುದೆಲ್ಲ ಫೋಟೋಸ್ ಉಂಟಂತ ನೋಡ್ತೇನೆ ನಾನು. ಇಲ್ಲಿ ನಮ್ಮದು ಲೋಗೋ ಉಂಟು, AB Kannada tech. ಅದರದ್ದು ಸ್ವಲ್ಪ ಸಂದು ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಸಂದು ಮಾಡಿ ಇಲ್ಲಿ ಕೊಂಡೋಗಿರ್ತೇನೆ ಇದನ್ನು. ಓಕೆ, ಸ್ವಲ್ಪ ಆ ಬಳಿಕ ಇದನ್ನು ಸೀದಾ ಎಳೆದುಕೊಂಡು ಹೋಗಬೇಕು. ಎಲ್ಲಿ ತನಕ ಎಳೆದುಕೊಂಡು ಹೋಗಲಿಕ್ಕೆ ಸಾಧ್ಯವೋ ಅಲ್ಲಿ ತನಕ ಎಳೆದುಕೊಂಡು ಹೋದರೆ ಆಯಿತು ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣ್ತದಂತ. ಇಲ್ಲಿ ತನಕ ಎಳೆದುಕೊಂಡು ಹೋದೆ, ಇನ್ನು ಕೂಡ ಎಳೆದುಕೊಂಡು ಹೋಗುವ, ಇನ್ನೊಂದು ಸ್ವಲ್ಪ 9 ಸೆಕೆಂಡ್ ಬಾಕಿ ಉಂಟು, ಆಯ್ತು. ಆ ಬಳಿಕ ಹಿಂದಕ್ಕೆ ಬಂದು ನಮಗೆ ಈಗ ಯಾವುದಾದ್ರೂ ಒಂದು ಟೆಕ್ಸ್ಟ್ ಆ್ಯಡ್ ಮಾಡಬೇಕಾದ್ರೆ ಇದು ವಾಪಸ್ ಬ್ಯಾಕ್ ಬರಬೇಕು. ಆ ಬಳಿಕ ಟೆಕ್ಸ್ಟ್ ನೋಡಿ, ಇಲ್ಲಿ ಪ್ಲೈನ್ ಟೆಕ್ಸ್ಟ್ ಆ್ಯಡ್ ಮಾಡೋದು ಹೇಗೆ ಅಂತ ಕೇಳ್ತೇನೆ. ಪ್ಲೈನ್ ಟೆಕ್ಸ್ಟ್ ಈಗ ನಾನು ಅಮೀರ್ ಅಂತ ಬರಿತೇನೆ ನೋಡಿ, ಅಮೀರ್ ಅಂತ. ಅದು ಏನೆಲ್ಲ ಆಯಿತು ಅಮೀರ್ ಅಂತ ಬರೀಲಿಕ್ಕೆ ಹೋಗಿ ಫ್ರೆಂಡ್ಸ್. ಓಕೆ, ಅಮೀರ್ ಅಂತ ಬರೆದಿದ್ದೇನೆ. ಇದು ನನ್ನ ಹೆಸರು ಅಮೀರ್ ಅಂತ ಬರೆದಿದ್ದೇನೆ ನೋಡಿ. ಡನ್ ಅಂತ ಕೊಟ್ಟೆ. ಡನ್ ಅಂತ ಕೊಟ್ಟು ಆ ಬಳಿಕ ಇದರಲ್ಲಿ ಸೈಜ್ ಸ್ವಲ್ಪ ಜಾಸ್ತಿ ಮಾಡ್ತೇನೆ ನೋಡಿ, ಸೈಜ್ ಜಾಸ್ತಿ ಮಾಡಿದ್ದೇನೆ. ಮತ್ತು ಫಾಂಟ್ ಬೇಕಾದರೆ ಚೇಂಜ್ ಮಾಡಲಿಕ್ಕೆ ಆಗ್ತದೆ. ಇಲ್ಲಿ ನಮಗೆ ಫಾಂಟ್ ಆ್ಯಡ್ ಮಾಡಲಿಕ್ಕೂ ಕೂಡ ಆಗ್ತದೆ. ಇಲ್ಲಿ ಅನೇಕ ಮಲಯಾಳಂ ಎಲ್ಲ ಉಂಟು, ಅನೇಕ ಫಾಂಟ್ ಉಂಟು, ಬೇರೆ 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 ಫಾಂಟ್ ಉಂಟು. ನಾನೀಗ ಒಂದು ಯಾವುದು ಒಂದು ಇದು ನೋವಾ ಫಾಂಟನ್ನು ಹಾಕಿದ್ದೇನೆ ಫ್ರೆಂಡ್ಸ್. ನೋಡಿ, ಈಗ ಅದು ಕಲರ್ ಒಂದು ಕೊಡ್ತೇನೆ ಅದಕ್ಕೆ, ವೈಟ್ ರೆಡ್ ಕಲರ್ ಕೊಟ್ಟಿದ್ದೇನೆ, ರೆಡ್ ಕೊಡುವ. ಓಕೆ, ಸೇವ್ ಮಾಡಿದೆ. ಆ ಬಳಿಕ ಔಟ್ಲೈನ್ ಅಂದರೆ ಸ್ವಲ್ಪ ಮೇಲಕ್ಕೆ ಸ್ವಲ್ಪ ಚಂದ ಕಾಣ್ತದಲ್ಲ ಹಾಗೆ ಮಾಡೋದು. ಸ್ವಲ್ಪ ಔಟ್ಲೈನ್ ಹೊರಗೆ ಬಿಳಿ ಒಳಗೆ ಕೆಂಪು ಹಾಗೆ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ನಿಮಗೆ ಸಿಂಪಲ್ ಆಗಿ ನಾನು ಹೇಳ್ತಾ ಇದ್ದೇನೆ. ಆ ಬಳಿಕ ಇದನ್ನು ಇಲ್ಲಿ ತಕೊಂಡು ಬರ್ತೇನೆ. ಅಮೀರ್ ಅಂತ ಬರೆದೆ ನೋಡಿ, ಅಮೀರ್ ಅಂತ ಬರೆದಿದ್ದೇನೆ. ಈಗ ಇದರಲ್ಲಿ ಫಾಂಟಲ್ಲಿ ನೋಡಿ, ಇದು ಫಾಂಟ್ ಆಯ್ತಲ್ಲ. ಓಕೆ, ಮತ್ತೆ ವಾಪಸ್ ಬ್ಯಾಕ್ ಬಂದು ಈಗ ಟೆಕ್ಸ್ಟಲ್ಲಿ ಮತ್ತೆ ಒತ್ತೇನೆ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಯಾವ ರೀತಿ ಟೆಕ್ಸ್ಟ್ ಎಲ್ಲ ಯಾವುದು ಬೇಕಾದರೂ ಆ್ಯಡ್ ಮಾಡಬಹುದು. ನಮಗೆ ಇದರಲ್ಲಿ ಒಂದೊಂದು ಡಿಸೈನ್ ಎಲ್ಲ ಇರ್ತದೆ, ನಮಗೆ ಲೋಗೋನೇ ಅಗತ್ಯ ಇಲ್ಲ ಇದರಲ್ಲಿ, ಈ ರೀತಿ ಕೂಡ ಕ್ರಿಯೇಟ್ ಮಾಡಬಹುದು ಫ್ರೆಂಡ್ಸ್. ಇದು ಅನಿಮೇಷನ್ ಕೂಡ ಆಗ್ತದೆ. ನಾವೇನು ಅನಿಮೇಷನ್ ಇದೊಂದು ನೋಡಿ, ನಾನು ಇದೊಂದು ಈಗ ಉಂಟಲ್ಲ, ಇದನ್ನೀಗ ಸ್ವಲ್ಪ ಎಡಿಟ್ ಮಾಡ್ತೀನಿ. ಓ, ಇಲ್ಲಿ ಕಾಣ್ತದಲ್ಲ ನೋಡಿ, ಅದನ್ನು ಈಗ AB tech ಅಂತ ಬರಿತೇನೆ. AB space TECH tech Kannada.
AB tech Kannada ಅಂತ ಬರೆದಿದ್ದೇನೆ ನೋಡಿ. ಇದನ್ನೊಮ್ಮೆ ಪ್ಲೇ ಮಾಡಿ ತೋರಿಸ್ತೇನೆ ನೋಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಬ್ಲೂ ಕೊಟ್ಟದನ್ನು
ನೋಡಿ ಯಾವ ರೀತಿ ತಿರುಗ್ತಾ ಇರ್ತದೆ ನೋಡಿ, ಅದು ತಿರುಗ್ತಾ ಇರ್ತದೆ. ಅದನ್ನು ಕೂಡ ಸ್ವಲ್ಪ ಎಳೆದುಕೊಂಡು ಹೋಗುವ, ಸಾಧ್ಯವಾದಷ್ಟು ನಮಗೇನು ಅಲ್ವಾ, ಎಳೆದುಕೊಂಡು ಹೋಗ್ತಾ ಇರುವ. ಓಕೆ, ಇಷ್ಟು ಸಾಕು ಫ್ರೆಂಡ್ಸ್. ಆ ಬಳಿಕ ಇದನ್ನು ಸ್ವಲ್ಪ ಸಣ್ಣದು ಮಾಡುವ, ಇಷ್ಟು ದೊಡ್ಡದು ಬೇಡ ನನಗೆ, ಏನಂತೀರಾ ನೋಡಿ. ಓಕೆ, ಈಗ ಹೇಗಾಯಿತು, ಇದೀಗ ತಿರುಗ್ತದೆ ನೋಡಿ, ಈಗ ತಿರುಗ್ತಾ ಇರ್ತದೆ ಎಷ್ಟು.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ
ಅದೇ ರೀತಿ ಮತ್ತೊಂದು ಏನಂದರೆ ಇದರಲ್ಲಿ ಸ್ಪೆಷಾಲಿಟಿ ಅನಿಮೇಷನ್ ಕೂಡ ಮಾಡಲಿಕ್ಕೆ ಆಗ್ತದೆ ಅದರಿಂದನೇ. ಮತ್ತು ಅದನ್ನು ರೀಪ್ಲೇಸ್ ಅದಕ್ಕೆ ಬೇರೆ ಅದೆಲ್ಲ ಆಲ್ರೆಡಿ ಎಲ್ಲ ವಿಡಿಯೋ ಎಡಿಟರಲ್ಲಿ ಇರುವಂಥದ್ದೇ, ಇದರಲ್ಲಿ ಕೂಡ ಹಾಗೆ ಇದೆ ಫ್ರೆಂಡ್ಸ್. ಆ ಬಳಿಕ ಇದನ್ನು ನೋಡಿ, ಇದೊಂದು ವಾಯ್ಸ್ ನೋಡಿ, ವಾಯ್ಸ್ ಈಗ ಹಾಗೆ ಇತ್ತಲ್ಲ, ಇದನ್ನು ಸ್ವಲ್ಪ ವಾಯ್ಸ್ ಓವರ್ ಮಾಡ್ತೇನೆ ನೋಡಿ. ವಾಯ್ಸ್ ಸ್ವಲ್ಪ ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡಿ.
ನಾವು ಬ್ಲೂ ಕೊಟ್ಟದನ್ನು ತೆಗಿಬಹುದು ಅಂತ ನಮ್ಗೆ ಬಹಳಷ್ಟು ಈಸಿಯಾಗಿ ತೆಗಿಲಿಕ್ಕೆ ಆಗ್ತದೆ.
ಓಕೆ, ಈಗ ನಮಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ಹೇಗೆ ತೆಗೆಯುವುದಂತ, ಬ್ಯಾಕ್ಗ್ರೌಂಡ್ ನಾಯ್ಸ್ ಇದರಲ್ಲಿ ತೆಗಿಲಿಕ್ಕೆ ಬಹಳಷ್ಟು ಈಸಿ. ಇದರಷ್ಟು ಕ್ಲಿಯರ್ ಆಗಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಹೋಗುವ ಆ್ಯಪ್ ಬಹಳ ಕಡಿಮೆ ಫ್ರೆಂಡ್ಸ್. ಯಾವುದೇ ಕೈನ್ ಮಾಸ್ಟರ್ ಆಗಿರಲಿ, ಕ್ಯಾಪ್ ಕಟ್ ಆಗಿರಲಿ, ಯಾವುದನ್ನು ಇದು ಮಾಡೋದಿಲ್ಲ. ನಾನು ಎಲ್ಲ ಆ್ಯಪ್ ಯೂಸ್ ಮಾಡ್ತೇನೆ, ಆದರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಅತ್ಯಂತ ಕ್ಲಿಯರಾಗಿ ರಿಮೂವ್ ಆಗುವುದು ಇದು ಒಂದೇ ಆ್ಯಪಲ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ಇದು ಸಕ್ಸಸ್ ಆಗ್ತದೆ. ಒಂದೇ ಒಂದು ಮೈಕ್ನ ಅಗತ್ಯವಿಲ್ಲದೆ ಎಷ್ಟು ಕ್ಲಿಯರಾಗಿ ವಾಯ್ಸ್ ಬಿಡಲಿಕ್ಕೆ ಆಗ್ತದೆ ಅಂತ ಇದರಲ್ಲಿ ಗೊತ್ತಾಗ್ತದೆ ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿ ಆಡಿಯೋ ಕ್ಲೀನಪ್ ಅಂತ ಇಲ್ಲಿ ಒಂದು ಬರೆದುಂಟು ನೋಡಿ ಫ್ರೆಂಡ್ಸ್, ಅದಕ್ಕೆ ಕ್ಲಿಕ್ ಕೊಡ್ತೇನೆ ನಾನು. ಆಡಿಯೋ ಕ್ಲೀನಪ್ ನೋಡಿ, ಈಗ ಬ್ಯಾಕ್ಗ್ರೌಂಡ್ ನಾಯ್ಸ್ ರಿಮೂವ್ ಆಯಿತು.
ಒಂಥರ ನಾವು ಬ್ಲೂ ಕೊಡುವಾಗ ಇನ್ನಾದ್ರೂ ಫ್ರೆಂಡ್ಸ್ ಆಲೋಚನೆ ಮಾಡ್ಲೇಬೇಕಾಗ್ತದೆ ಬ್ಲೂ ಕೊಡುವಾಗ.
ನೋಡಿ ಫ್ರೆಂಡ್ಸ್, ಕ್ಲಿಯರ್ ಆಗಿರ್ತದೆ ವಾಯ್ಸ್. ಅದೇ ರೀತಿ ನಮಗೆ ಬೇರೆ ಎಲ್ಲ ತುಂಬ ಉಂಟು ನೋಡಿ ಫ್ರೆಂಡ್ಸ್. ಇದರಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಲಿಕ್ಕೆ ಆಗ್ತದೆ, ಅದೇ ರೀತಿ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಆಗ್ತದೆ. ಅದೇ ರೀತಿ ಎಲ್ಲ ಪ್ರತಿಯೊಂದು ಎಡಿಟರ್ನಲ್ಲಿರುವ ಸ್ಪೆಷಾಲಿಟಿ ಉಂಟು. ಸ್ಪೀಡ್ ಮಾಡಲಿಕ್ಕೆ ಆಗ್ತದೆ, ವ್ಯಾಲ್ಯೂಮ್ ಮತ್ತು ಓವರ್ಲೇ ಕೊಟ್ಟರೆ ಅದರಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಆಗ್ತದೆ, ಕ್ರೋಮಾ ಕೀ ಉಂಟು, ಎಲ್ಲ ಉಂಟು ಫ್ರೆಂಡ್ಸ್. ಯಾವುದು ಇಲ್ಲ ಅಂತಲ್ಲ, ಕ್ರೋಮಾ ಕೀ ಕೂಡ ಉಂಟು. ಅಷ್ಟೇ ಕ್ಲಿಯರ್ ಆಗಿ ನಮ್ಮ ಬ್ಯಾಕ್ಗ್ರೌಂಡ್ ಕೂಡ ರಿಮೂವ್ ಆಗ್ತದೆ. ಕ್ರೋಮಾ ಕೀ ಯೂಸ್ ಮಾಡಿ ಕೂಡ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬಹುದು. ಇದರಲ್ಲಿ ಫಿಲ್ಟರ್ ಉಂಟು, ಫಿಲ್ಟರ್ ಕೂಡ ಬಹಳ ಚಂದ ಉಂಟು ನೋಡಿ, ಯಾವ ರೀತಿ ಎಲ್ಲ ಫಿಲ್ಟರ್ ಉಂಟಂತ ನೋಡಿ ಫ್ರೆಂಡ್ಸ್. ಎಲ್ಲ ಬಹುತೇಕ ಫಿಲ್ಟರ್ಗಳು ಚಂದ ಉಂಟು. ಒಟ್ಟಾರೆ ಇದು ಒಂದು ಬೆಸ್ಟ್ ಆ್ಯಪ್. ನಾನು ನೋಡಿದ ಆ್ಯಪಲ್ಲಿ Yt create best app. ಅದೇ ಅಲ್ಲದೆ ಅಷ್ಟಲ್ಲದೆ ಫ್ರೆಂಡ್ಸ್, ಇಷ್ಟೇ ಅಲ್ಲ ನೋಡಿ. ಆ ಬಳಿಕ ಇದೆಲ್ಲ ಆಯ್ತಲ್ಲ, ಇದರಲ್ಲಿ ಸೌಂಡ್ ನೋಡಿ, ಇದು ಕಾಪಿರೈಟ್ ಬರುವುದಿಲ್ಲ. ಇದರಲ್ಲಿ ಯಾವುದೇ ಮ್ಯೂಸಿಕ್ ಕೂಡ ಕಾಪಿರೈಟ್ ಬರುವುದಿಲ್ಲ, ಅದೊಂದು ಆಗಲೇ ಹೇಳಿದ್ದೇನೆ. ಇದರಲ್ಲಿ ತೆಗೆದುಕೊಳ್ಳುವ ಯಾವುದೇ ಮ್ಯೂಸಿಕ್ ಕೂಡ ಕಾಪಿರೈಟ್ ಬರುವುದಿಲ್ಲ. ಅದೇ ರೀತಿ ಸ್ಟಿಕ್ಕರ್ಸ್ಗಳು ನೋಡಿ, ಸ್ಟಿಕ್ಕರ್ಸ್ಗಳು ಇದಾಗ್ತಾ ಉಂಟು. ಎಲ್ಲ ಸಬ್ಸ್ಕ್ರೈಬರ್ಗಳು ಯಾವುದು ಕೂಡ ನಮಗೆ ಇಲ್ಲಿ ಸರ್ಚ್ ಮಾಡ್ಬೋದು. ಸಬ್ಸ್ಕ್ರೈಬ್ ಆಗಿರಲಿ, ಬೇರೆ ಬೇರೆ ರೀತಿಯದ್ದುಂಟು ನೋಡಿ. ಇಲ್ಲಿ like, comment, subscribe, like, share, ಅದೇ ರೀತಿ ಎಲ್ಲ ಥರದ್ದುಂಟು. ಇದು ನಮಗೆ ಯೂಟ್ಯೂಬ್ಗಂತಲ್ಲ, ಎಲ್ಲದಕ್ಕೂ ಅಪ್ಲೋಡ್ ಮಾಡಲಿಕ್ಕೆ ಆಗ್ತದೆ ಫ್ರೆಂಡ್ಸ್. ನಾನೊಂದು ಇಲ್ಲೊಂದು ಸಬ್ಸ್ಕ್ರೈಬ್ ಅಂತ ಕೊಟ್ಟಿದ್ದೇನೆ ನೋಡಿ, ನಿಮಗೆ ಡೌಟ್ ಒಂದು ಕ್ಲಿಯರ್ಗೋಸ್ಕರ ನೋಡಿ.
ಅಸಭ್ಯವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಬಂದು ಏನೇನು ಬೈತಾ ಇದ್ದಾರೆ. ಈ
ಓಕೆ ನೋಡಿ, ಆ ರೀತಿ ಬರ್ತದೆ. ಬಹಳ ಚಂದ ಉಂಟು ಆ್ಯಪ್ ಕೂಡ. ಆ ಬಳಿಕ ಇದನ್ನು ಇಷ್ಟೇ ಅಲ್ಲ, ಇನ್ನು ಕೂಡ ತುಂಬಾ ಯೂಸ್ ಮಾಡ್ಬೋದು. ಅದು ನೀವೇ ಕಲಿತ್ಕೊಳ್ಳಿಕ್ಕೆ ಆಗ್ತದೆ, ಆ ಕ್ರಮೇಣ ಕಲಿತ್ಕೊಳ್ಳಿಕ್ಕೆ ಆಗ್ತಾ ಇರ್ತದೆ ಫ್ರೆಂಡ್ಸ್. ಅದೇ ರೀತಿ ಓಕೆ, ಇದು ನೋಡಿ, ಇದನ್ನು ಸೇವ್ ಮಾಡೋದು ಇಲ್ಲಿ ನೋಡಿ ಎಕ್ಸ್ಪೋರ್ಟ್ ಅಂತ ಉಂಟು. ಅದಕ್ಕೆ ಓಕೆ ಕೊಟ್ಟರೆ ನಿಮಗೆ ಯಾವ ಕ್ಯಾಟಗರಿಯ ಯಾವ ರೀತಿ 4Kಯಲ್ಲಿ ಸೇವ್ ಮಾಡಬೇಕಾ, ಹೈ 1080p ಮಾಡಬೇಕಾ, ಅಥವಾ ಸ್ಟ್ಯಾಂಡರ್ಡ್ 720p save ಮಾಡಬೇಕಾ, ಎಲ್ಲ ಕೂಡ ಬರ್ತದೆ. ನಾನೀಗ 1080ದಲ್ಲಿ ಸೇವ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಸೇವ್ ಆಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳ್ತದೆ. ಇದು ಬೇರೆ ವೀಡಿಯೋ ಎಡಿಟರ್ಗಿಂತ ಸ್ವಲ್ಪ ಜಾಸ್ತಿಯೇ ಟೈಮ್ ತಗೊಳ್ತದೆ ಫ್ರೆಂಡ್ಸ್. ನೋಡಿ, ಈಗಾಗಲೇ 9% ಸೇವ್ ಆಗಿದೆ. ಹೀಗೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳುವ ಕಾರಣ ಅದಕ್ಕೆ ಸ್ವಲ್ಪ ನಾವು ಕಾಯಬೇಕಾಗ್ತದೆ. ಬೇರೆ ಯಾವ ರೀತಿಯ ಇದರಲ್ಲಿ ಕೂಡ ಎಫೆಕ್ಟ್ ಇಲ್ಲ. ಇದು ಸೇವಿಂಗ್ ಮಾತ್ರ ಸ್ವಲ್ಪ ಲೇಟ್ ಆಗುವುದು, ಅದು ಒಂದು ಮಾತ್ರ, ಅದು ಸಣ್ಣ ಪ್ರಾಬ್ಲಮ್. ಇಷ್ಟೆಲ್ಲ ಹೊತ್ತು ಎಡಿಟ್ ಮಾಡುವವರಿಗೆ ಒಂದು 5 ನಿಮಿಷ ಜಾಸ್ತಿ ಕಾಯಲಿಕ್ಕೆ ಆಗುದಿಲ್ವಾ? ಖಂಡಿತವಾಗಿಯೂ ಆಗ್ತದೆ. ಅದೇ ರೀತಿ ಇದು ಸೇವ್ ಆದಮೇಲೆ ಡೈರೆಕ್ಟಾಗಿ ಯೂಟ್ಯೂಬ್ಗೆ ಕೂಡ ಶೇರ್ ಮಾಡಲಿಕ್ಕೆ ಆಗ್ತದೆ. ಅಲ್ಲಿ ಕೂಡ ಒಂದು ಒಳ್ಳೆಯ ಕ್ವಾಲಿಟಿಯಲ್ಲಿ ಮೇಂಟೈನ್ ಆಗ್ತದೆ, ಒಳ್ಳೆಯ ಕ್ವಾಲಿಟಿಯಲ್ಲಿ ನಮಗೆ ಇದು ವಿಡಿಯೋ ಸೇವ್ ಆಗ್ತದೆ. ಅದೇ ರೀತಿ MB ಕೂಡ ಬಹಳಷ್ಟು ಕಡಿಮೆ, ಅಂದರೆ ಡಾಟಾ ಕೂಡ ತುಂಬಾ ಉಳಿತದೆ. ಬೇರೆ ಎಡಿಟರ್ಗಿಂತ ಅರ್ಧಕ್ಕರ್ಧ ಡಾಟಾ ಇದರಲ್ಲಿ ಉಳಿತಾಯ ಆಗ್ತದೆ. ಯಾಕೆಂದರೆ ಇದೊಂದು ಬೇರೆ ಇದರಲ್ಲಿ 1 GB 2 GB ಒಂದು ವೀಡಿಯೋ, 5 ನಿಮಿಷದ ವೀಡಿಯೋ ಒಂದು 500 MB ಆದರೂ ಆಗುವಾಗ ಇದರಲ್ಲಿ ಒಂದು 200 MB ಆಗ್ತದೆ. ನೋಡಿ ಫ್ರೆಂಡ್ಸ್, ಸೇವ್ ಆದಮೇಲೆ ಈ ರೀತಿ ಬರ್ತದೆ ನೋಡಿ. ಅಪ್ಲೋಡು, ಶೇರ್ ಎರಡು ಬರ್ತದೆ. ಅಪ್ಲೋಡ್ ಮಾಡೋದಾದರೆ ಡೈರೆಕ್ಟ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲಿಕ್ಕೆ ಯೂಟ್ಯೂಬ್ ಓಪನ್ ಆಗ್ತದೆ. ಅಪ್ಲೋಡ್ ಅಂತ ತೋರಿಸ್ಕೂಡಲೇ ನೋಡಿ ಫ್ರೆಂಡ್ಸ್, ಡೈರೆಕ್ಟಾಗಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಲಿಕ್ಕೆ ಆಗ್ತದೆ. ಅದೇ ರೀತಿ ನಾನು ಬ್ಯಾಕ್ ಹೋಗ್ತೇನೆ. ಶೇರ್ ಅಂತ ಇದು ಮಾಡಿದರೆ ನಾವು ಎಲ್ಲಿ ಶೇರ್ ಮಾಡಬೇಕು ಆ ರೀತಿ ಆಗ್ತದೆ ನೋಡಿ. ಯಾರಿಗಾದರೂ ಶೇರ್ ಮಾಡಬೇಕಂದ್ರೆ. ಅದೇ ರೀತಿ ಡೈರೆಕ್ಟಾಗಿ ಕಟ್ ಮಾಡಿದರೆ ಡೌನ್ಲೋಡ್ಸ್ ಅಂತ ನಮ್ಮ ಫೋಲ್ಡರ್ ಇರ್ತಾರಲ್ಲ, ಅದರಲ್ಲಿ ಹೋಗಿ ಆಟೋಮೆಟಿಕ್ ಆಗಿ ಇದು ಸೇವ್ ಆಗಿರ್ತದೆ ಫ್ರೆಂಡ್ಸ್. ಓಕೆ, ಇಷ್ಟರ ತನಕ ನೀವು ನೋಡಿದ್ರಲ್ಲ ಯಾವ ರೀತಿ ಆಯ್ತು ಅಂತ ನೀವೇ ಹೇಳಿ ಫ್ರೆಂಡ್ಸ್. ನೀವೊಮ್ಮೆ ಯೂಸ್ ಮಾಡಿ, ಬೆಸ್ಟ್ ಆ್ಯಪ್, ನಾನು ಕೊಡುವ ನಂಬರ್ 1 ಆ್ಯಪ್ ಇದು. ಆ ಬಳಿಕ ಕ್ಯಾಪ್ ಕಟ್, ಕೈನ್ ಮಾಸ್ಟರ್, ಇನ್ಶಾಟ್ ಎಲ್ಲ ಯೂಸ್ ಮಾಡಬಹುದು, ತೊಂದರೆ ಇಲ್ಲ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ನಾನು ಈ ಸ್ಕ್ರೀನ್ ರೆಕಾರ್ಡ್ ಇಲ್ಲಿಗೆ ನಿಲ್ಲಿಸ್ತೇನೆ ಫ್ರೆಂಡ್ಸ್. ಓಕೆ.
ಫ್ರೆಂಡ್ಸ್, ನಿಮಗೆ ಈ ಸ್ಕ್ರೀನ್ ರೆಕಾರ್ಡ್ ತೋರಿಸುವಾಗ ನಾನು ಬೆವತ್ತು ಚಂಡಿ ಮುದ್ದೆ. ಅದು ಇರಲಿ, ಹೇಗಾದರೂ ಒಂದು ವಿಡಿಯೋ ತೋರಿಸಿದ್ದೇನೆ ನಿಮಗೆ. ಯಾವ ರೀತಿ ಎಡಿಟ್ ಮಾಡೋದಂತ ಕೂಡ ಸಿಂಪಲ್ ಆಗಿ ತೋರಿಸ್ತೇನೆ, ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೋಗಲಿಲ್ಲ. ಆದರೂ ಕೂಡ ಫ್ರೆಂಡ್ಸ್, ನೀವು ಈ ವಿಡಿಯೋ editor ಒಮ್ಮೆ ಯೂಸ್ ಮಾಡಿ, ಆ ಬಳಿಕ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈಗ ಈ ವಿಡಿಯೋ ಹೇಗಾಯಿತು, ಅದೇ ರೀತಿ ಇನ್ನೂ ಕೂಡ ಮುಂದಿನ ವಿಡಿಯೋ ಈ ರೀತಿ ಮಾಡಲಿಕ್ಕೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಒಂದು ಈ ಪುಟ್ಟ ವಿಡಿಯೋ, ನಿಮಗೆ ಒಂದು ಪುಟ್ಟ ಮಾಹಿತಿ ನೀಡುವ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಸಹಕಾರ ಇರಲಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಓಕೆ, thank you, ಎಲ್ರಿಗೂ ಧನ್ಯವಾದಗಳು. ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲೇ ತನಕ ನನ್ನ ವಿಡಿಯೋಗೆ ನೀವು ಕಾಯ್ತಾ ಇರಿ, ಈ ಹಿಂದಿನ ವಿಡಿಯೋಗಳೆಲ್ಲ ನೋಡ್ತಾ ಇರಿ ಅಂತ ಹೇಳ್ತಾ thank you, thank you.